ನಮಸ್ಕಾರ. ಬಹುಭಾಷಾ ನಟ ಕಮಲ್ ಹಾಸನ್ ಅವರು ನೀಡಿದ ಒಂದು ಹೇಳಿಕೆ ವಿವಾದಕ್ಕೆ ಕಾರಣ ಆಗಿದೆ. ಅದರಂತೆ ಕರ್ನಾಟಕದಲ್ಲಿ ಕನ್ನಡ ಪರ ಸಂಘಟನೆಗಳು ಇದರ ವಿರುದ್ಧ ಎದ್ದು ನಿಂತಿವೆ. ಬಿಜೆಪಿ ಈ ವಿಚಾರವನ್ನ ತಕ್ಷಣ ಕೈಗೆತ್ತಿಕೊಂಡು ಇದನ್ನ ಸಂಪೂರ್ಣವಾಗಿ ರಾಜಕೀಕರಣಗೊಳಿಸ್ತಾ ಇದೆ. ಅದರ ಜೊತೆಗೆ ರಾಹುಲ್ ಗಾಂಧಿ ಅವರನ್ನ, ತಮಿಳುನಾಡು ಮುಖ್ಯಮಂತ್ರಿಯವರನ್ನ ಅವರು ಈ ವಿವಾದದ ಒಳಗಡೆ ಬಿಜೆಪಿ ಎಳೆದುಕೊಂಡಿದೆ. ಅಶೋಕ್ ಅವರು ನೀಡಿದ ಪ್ರತಿಕ್ರಿಯೆ, ಪ್ರತಿಪಕ್ಷದ ನಾಯಕರು, ಹಾಗೇನೆ ವಿಜಯೇಂದ್ರ ಅವರು ನೀಡಿರುವ ಹೇಳಿಕೆ, ಇದು ಇಡೀ ಈ ಪ್ರಕರಣ ರಾಜಕೀಕರಣಗೊಂಡಿದ್ದನ್ನ ತೋರಿಸ್ಕೊಡುತ್ತೆ. ಹಾಗೆ ನೋಡಿದರೆ ಇದಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ. ಕಮಲ್ ಹಾಸನ್ ಅವರ ಹೇಳಿಕೆ ಭಾಷೆಗಳ ಹುಟ್ಟಿಗೆ ಸಂಬಂಧಪಟ್ಟದ್ದು. ಸೊ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನುವ ಅವರ ಮಾತೇನಿದೆ ಅದು ಅಲ್ಲ ಅಂತ ಹೇಳಿ ನಾವು ಭಾಷಾ ವಿಜ್ಞಾನಿಗಳು, ಭಾಷೆಯ ಹುಟ್ಟು ಬೆಳವಣಿಗೆ ಬಗ್ಗೆ ಗೊತ್ತಿರುವವರು ಅದನ್ನ ಪ್ರೂವ್ ಮಾಡಬೇಕು. ಅವರು ಕಮಲ್ ಹಾಸನ್ ಅವರನ್ನ ಕರಿಬೇಕು, ಬನ್ನಿ ಹೀಗೆ ಅಂತ. ಒಂದು ದಕ್ಷಿಣ ಭಾರತದ ಈ ದ್ರಾವಿಡ ಭಾಷೆಗಳೇನಿವೆ, ಈ ದ್ರಾವಿಡ ಭಾಷೆಗಳಿಗೆ ಪುರಾತನವಾದದ್ದು ಒಂದು ಸುದೀರ್ಘವಾದ ಇತಿಹಾಸ ಇದೆ. ತಮಿಳು ಕೂಡ ಪುರಾತನವಾದ ಭಾಷೆ, ಕನ್ನಡ ಕೂಡ ಪುರಾತನವಾದ ಭಾಷೆ, ಮಲಯಾಳಿ ಹಾಗೂ ತೆಲುಗು ಕೂಡ ಪುರಾತನವಾದ ಭಾಷೆ. ಇದರಲ್ಲಿ ಯಾವ ಭಾಷೆ ಮೊದಲು ಹುಟ್ಟಿತು, ಯಾವ ಭಾಷೆಯಿಂದ ಯಾವ ಭಾಷೆ ಹುಟ್ಟಿತು, ಇದನ್ನು ಹೇಳೋದು ಸುಲಭ ಅಲ್ಲ. ಯಾಕಂದ್ರೆ ಈ ಭಾಷೆಗಳ ನಡುವೆ ಕೊಡಕೊಳ್ಳುವಿಕೆ ಇದೆ. ಯಾವುದೇ ಒಂದು ಭಾಷೆ ಬಳಬೇಕಾದ್ರೆ ಅಲ್ಲಿ ಕೊಡಕೊಳ್ಳುವಿಕೆ ಇರುತ್ತೆ. ಹಲವಾರು ಶಬ್ದಗಳು ಈ ಭಾಷೆಗಳಲ್ಲಿ ಇರ್ತವೆ. ನೀವು ನೋಡಿದಾಗ ಕನ್ನಡ ಮತ್ತು ತಮಿಳು ಭಾಷೆಗಳೇನಿವೆ ತುಂಬಾ ಹತ್ತಿರವಾಗಿ ಕಾಣ್ತವೆ. ಕನ್ನಡವೇ ತೆಲುಗಾಯಿತು, ತೆಲುಗು ಮೊದಲು ಇರಲಿಲ್ಲ ಅನ್ನುವ ವಾದಗಳಿವೆ. ಸೊ ತೆಲುಗರು ಕೇಳಿದ್ರೆ ನೀವು ಇಲ್ಲ, ತೆಲುಗಿನಿಂದನೇ ಕನ್ನಡ ಹುಟ್ಟಿತು ಅಂತಾರೆ. ಸೊ ಈ ರೀತಿ ಪ್ರಶ್ನೆ ಇರುವಾಗ ಇಂತಹ ವಿವಾದಗಳಿಗೆ ಉತ್ತರ ನೀಡಬೇಕಾದವರು ಭಾಷಾ ತಜ್ಞರು, ಭಾಷಾ ವಿಜ್ಞಾನಿಗಳು. ಆದರೆ ಅದು ಒಂದು ರಾಜಕೀಯಕರಣಗೊಂಡಾಗ ಅದು ಬೇರೆ ಅರ್ಥವನ್ನ ಪಡ್ಕೊಳ್ಳುತ್ತೆ. ಮೊದಲು ಈ ಒಂದು ಹೇಳಿಕೆಗೆ ಸಂಬಂಧಪಟ್ಟ ಕಮಲ್ ಹಾಸನ್ ತಮ್ಮ ಸಿನಿಮಾದ ಏನು ಪ್ರಚಾರಕ್ಕಾಗಿ ಇದು ಮಾಡಿದಂಥ ಸಭೆ, ಅಲ್ಲಿ ಅವರು ಮಾತನಾಡಿದ್ರು. ಅವರ ಎದುರುಗಡೆ ಕನ್ನಡದ ಖ್ಯಾತ ನಟ ಶಿವರಾಜ್ ಕುಮಾರ್ ಅವರು. ಶಿವರಾಜ್ ಕುಮಾರ್ ಅವರು ಕೂಡ ತಮ್ಮ ಕುಟುಂಬದವರು ಅಂತ ಹೇಳುವ ಸಂದರ್ಭದಲ್ಲಿ ಅವರು ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನೋ ಮಾತನ್ನ ಹೇಳಿದ್ರು.
ಸೊ ಆ ಕಾರಣಕ್ಕಾಗಿ ಶಿವರಾಜ್ ಕುಮಾರ್ ಅವರು ಕೂಡ ತಮಿಳರೇ ಅನ್ನುವ ಅರ್ಥದಲ್ಲಿ ಅವರು ಮಾತನಾಡಿದ್ರು. ಇದು ಭಾಷೆಗೆ ಸಂಬಂಧಪಟ್ಟಿದ್ದು. ಸೊ ಇದಾದ ಮೇಲೆ ಪ್ರತಿಕ್ರಿಯೆಗಳು ಪ್ರಾರಂಭ ಆಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಮಧ್ಯಪ್ರವೇಶ ಮಾಡಿ ಕಮಲ್ ಹಾಸನ್ ಒಂದು ಕ್ಷಮೆ ಯಾಚನೆ ಮಾಡಬೇಕು ಅಂತ. ಹಾಗೆ ಕಮಲ್ ಹಾಸನ್ ಕ್ಷಮಾ ಯಾಚನೆಗೆ ಒತ್ತಡಗಳು ಹೆಚ್ಚಾಯಿತು. ಆದರೆ ಕ್ಷಮಾ ಯಾಚನೆಯನ್ನ ಮಾಡುವ ಮೂಲಕ ಈ ವಿವಾದ ಬಗೆಹರಿಯುತ್ತೆ ಅಂತ ನನ್ನ ಕೇಳಿದರೆ ಇಲ್ಲ. ಅದಕ್ಕೆ ಭಾಷೆ ಹೇಗೆ ಬೆಳೀತು ಅಂತ ಚರ್ಚೆ ಆಗ್ಬೇಕು. ತಮಿಳು ಪಂಡಿತ ಭಾಷಾ ಪಂಡಿತರನ್ನ ಕರ್ನಾಟಕಕ್ಕೆ ಕರೀರಿ, ಕನ್ನಡ ಭಾಷಾ ಪಂಡಿತರಿರ್ಲಿ, ತಮಿಳು ಕನ್ನಡ ಹುಟ್ಟಿನ ಬಗ್ಗೆ ಚರ್ಚೆ ಮಾಡೋಣ, ಯಾವ ಭಾಷೆ ಯಾವಾಗ ಹುಟ್ಟಿತು, ಹೇಗೆ ಹುಟ್ಟಿತು ಅನ್ನೋದ್ರ ಬಗ್ಗೆ ಮಾತನಾಡ. ಆದರೆ ಇವ್ರನ್ನ ಕಮಲ್ ಹಾಸನ್ನನ್ನು ಬಹಿಷ್ಕರಿಸಬೇಕು ಅಂತ ಹೇಳಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರನ್ನು ನೀಡಲಾಗಿದೆ. ಇದು ರಾಷ್ಟ್ರವ್ಯಾಪಿ ಒಂದು ವಿವಾದವನ್ನು ಸೃಷ್ಟಿಸುತ್ತೆ. ಯಾಕೆಂದ್ರೆ ಇದರ ಸತ್ಯ ತಿಳಿದುಕೊಳ್ಳುವುದಕ್ಕೆ ನಾವು ಮುಂದಾಗ್ಬಿಟ್ಟು ಕನ್ನಡ ಎಷ್ಟು ಪುರಾತನವಾದ ಭಾಷೆ ಅನ್ನೋದನ್ನ ತಿಳಿಸುವ ಯತ್ನವನ್ನು ಮಾಡಬೇಕೆ ಹೊರತು ಈ ವಿಚಾರವನ್ನ, ಈ ವಿವಾದ ಇವತ್ತು ಕಮಲ್ ಹಾಸನ್ ಹೇಳಿದ್ರು ನಾಳೆ ಇನ್ನೊಬ್ಬರು ಹೇಳ್ತಾನೆ, ಏನ್ ಮಾಡ್ತೀರಾ? ಎಲ್ಲರನ್ನು ಬಹಿಷ್ಕರಿಸ್ತೀರಾ? ತೆಲುಗಿನವ್ರು ಏನೋ ಹೇಳ್ತಾರೆ, ಅವ್ರನ್ನ ಬಹಿಷ್ಕರಿಸ್ತೀರಾ? ಈ ಎಲ್ಲ ಸೇರ್ಬಿಟ್ಟು ನೀವು ಈ ಎಲ್ಲ ಭಾಷೆಗಳಿಗೂ ಮೂಲ ಸಂಸ್ಕೃತ ಅಂತ ಸಂಸ್ಕೃತ ಪಂಡಿತರು ಹಣೆ ಮೇಲೆ ನಾಮ ಹಾಕೊಂಡು ಹೇಳ್ತಾರೆ, ಅವ್ರನ್ನು ಬಹಿಷ್ಕರಿಸ್ತೀರಾ? ಹಿಂದಿಯವರು ತಮ್ಮದು ಹೇರಿಕೆ ಆಗುತ್ತೆ, ಅದಕ್ಕೇನು ಹರಿತಾ ಇದ್ದೀರಿ ನೀವು? ಹಿಂದಿ ಹೇರಿಕೆ ಸತತವಾಗಿ ನಡೀತಾ ಇದೆ, ಏನ್ ಮಾಡ್ತಾ ಇದ್ದೀರಿ? ಸೊ ಹೀಗೆ ಪ್ರಶ್ನೆಗಳಿವೆ. ಸೊ ಒಂದು ಯಾರ್ಯಾರು ಏನ್ ಹೇಳಿದ್ರು ಅಂತ ನಾನು ಗಂಭೀರವಾಗಿ ಪರಿಗಣಿಸಿದ್ದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ನೀಡಿರುವಂತ ಹೇಳಿಕೆ. ಅವರು ಹೇಳೋದನ್ನು ಕೇಳಿ, ಮಾತೃಭಾಷೆಯನ್ನು ಪ್ರೀತಿಸಬೇಕು, ಆದರೆ ಅದರ ಹೆಸರಿನಲ್ಲಿ ದುರಭಿಮಾನ ಮೆರೆಯುವುದು ಸಂಸ್ಕೃತಿಹೀನ ನಡವಳಿಕೆ. ಒಪ್ಪದೆ ನಾನು ಈ ಮಾತನ್ನು. ವಿಜಯೇಂದ್ರ ಅವರೇ, ನೀವೇ ಕುಳಿತು ಈ ಒಂದು ಸಮಾಲೋಚನೆ ಬಗ್ಗೆ ಚರ್ಚೆ ನಡೆಯುವ ಒಂದು ವೇದಿಕೆಯನ್ನು ಯಾಕೆ ಸೃಷ್ಟಿ ಮಾಡಬಾರ್ದು ನೀವು? ಕಮಲ್ ಹಾಸನ್ ಅವರ ಕರ್ನಾಟಕಕ್ಕೆ ಕರೀರಿ, ಇಲ್ಲಿ ಕುಳಿತು ಮಾತಾಡಿ ಭಾರತ ಭಾಷಾ ಬೆಳವಣಿಗೆಗಳ ಬಗ್ಗೆ ಮಾತನಾಡೋಣ, ಕನ್ನಡ ಭಾಷೆ ತಮಿಳು ಭಾಷೆ ಹುಟ್ಟಿನ ಬಗ್ಗೆ ಚರ್ಚೆ ಮಾಡೋಣ, ಕನ್ನಡ ಭಾಷೆ ಹೇಗೆ ತಮಿಳಿನಿಂದ ಹುಟ್ಟಿಲ್ಲ ಅನ್ನೋದನ್ನ ನಾವು ಪ್ರೂವ್ ಮಾಡೋಣ. ಅದು ಸಾಧ್ಯ ಇದೆ. ಆದರೆ ಈ ಹೇಳಿಕೆ ಮೂಲಕ ಅಲ್ಲ. ಅದರಲ್ಲಿ ಅವರೇ ಮಾತನಾಡೋದು, ಅದರಲ್ಲೂ ಕಲಾವಿದರಿಗೆ ಪ್ರತಿಯೊಂದು ಭಾಷೆಯನ್ನು ಗೌರವಿಸುವ ಸಂಸ್ಕಾರ ಇರಬೇಕು. ಒಂದು ಪ್ರಶ್ನೆ, ಇದು ಕನ್ನಡದ ಅವಮಾನ ಹೇಗಾಗುತ್ತೆ ಅನ್ನುವ ಪ್ರಶ್ನೆ ನಾವು ಫಸ್ಟ್ ಉತ್ತರ ಕಂಡುಕೊ. ಸೊ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದ ತಕ್ಷಣ ಅದು ಕನ್ನಡಕ್ಕೆ ಅವಮಾನ ಏನಾಗುತ್ತೆ?
ಹೇಗಾಗುತ್ತೆ ಅದು ಅನ್ನೋದನ್ನು ನಾವು ಪ್ರೂವ್ ಮಾಡ್ಬೇಕಲ್ವಾ? ಅದ್ರ ಬಗ್ಗೆ ನೀವು ಸಂಸ್ಕಾರದ ಬಗ್ಗೆ ಮಾತನಾಡ್ತೀರಿ. ಅದ್ರ ಜೊತೆ ಕನ್ನಡವೂ ಸೇರಿದಂತೆ ಅನೇಕ ಭಾರತೀಯ ಭಾಷೆಗಳಲ್ಲಿ ನಟಿಸಿರುವ ನಟ ಕಮಲ್ ಹಾಸನ್ ತಮ್ಮ ತಮಿಳು ಭಾಷೆಯನ್ನು ವೈಭವೀಕರಿಸುವ ಮತ್ತಿನಲ್ಲಿ ಅವರು ತಮಿಳು ಭಾಷೆಯನ್ನು ವೈಭವೀಕರಿಸಕ್ ಹೋಗಿಲ್ಲ. ಅವರು ಕನ್ನಡದ ನಟ ಶಿವರಾಜ್ ಕುಮಾರ್ ಅವರನ್ನ ಹೊಗಳುವ ಭರದಲ್ಲಿ, ಅವರನ್ನ ಶ್ಲಾಘಿಸುವ ಭರದಲ್ಲಿ, ಅವರು ನಮ್ಮ ಕುಟುಂಬಕ್ಕೆ ಸೇರಿದವರು ಅಂತ ಹೇಳುವ ಭರದಲ್ಲಿ ಅವರು ತಮಿಳಿಗೆ ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನುವ ಮಾತನ್ನ ಇದು ಅವಮಾನಿಸಿರುವುದು ಉದ್ಧಟತನ ಹಾಗೂ ದುರಹಂಕಾರದ ಪರಮಾವಧಿ. ಯಾವುದು ಉದ್ದಟತನ, ಯಾವುದು ದುರಹಂಕಾರ? ಈ ಪ್ರಶ್ನೆಗಳಿಗೆ ನಾವು ಉತ್ತರ ಕಾಣಬೇಕು. ಇದು ಉದ್ದಟತನ ಹೌದೇ ಅಲ್ವೇ? ದುರಹಂಕಾರ ಹೌದೇ ಅಲ್ವಾ? ಅವರು ಕನ್ನಡ ಭಾಷೆಯನ್ನ ಟೀಕಿಸಿದ್ದಾರಾ, ಬೈದಿದ್ದಾರಾ, ಕನ್ನಡ ಅಯೋಗ್ಯ ಭಾಷೆ ಅಂತ ಹೇಳಿದ್ದಾರಾ? ಅದು ಯಾವುದನ್ನು ಹೇಳಿಲ್ವಲ್ಲ ಅವರು. ಅವರು ಹೇಳಿರುವುದು ಕನ್ನಡ ಏನಿದೆ ಅದು ತಮಿಳಿನಿಂದ ಹುಟ್ಟಿದೆ ಅಂತ. ಅದಲ್ಲ ಕಮಲ್ ಹಾಸನ್ ಅವರೇ, ಸುಳ್ಳದು ಅಂತ ನೀವು ಹೇಳ್ಬೇಕಲ್ವ ಅದನ್ನ. ಅದಕ್ಕೆ ಭಾಷಾ ವಿಜ್ಞಾನಿಗಳು ಹೇಳ್ಬೇಕು. ವಿಜಯೇಂದ್ರನೋ ಶಶಿಧರ್ ಭಟ್ನೋ ಇನ್ನೊಬ್ಬರು ಹೇಳಿದ್ರೆ ನಾವ್ಯಾರು ಭಾಷಾ ವಿಜ್ಞಾನಿಗಳಲ್ಲ. ಕನ್ನಡ ರಕ್ಷಣಾ ವೇದಿಕೆಯ ನಾಯಕರುಗಳೆಲ್ಲ ಭಾಷಾ ವಿಜ್ಞಾನಿಗಳಲ್ಲ, ಭಾಷಾ ತಜ್ಞರಲ್ಲ. ಭಾಷೆಯ ಹುಟ್ಟು ಮತ್ತು ಬೆಳವಣಿಗೆ ಬಗ್ಗೆ ಅವ್ರಿಗೇನು ಗೊತ್ತು? ಬಹಳಷ್ಟು ಜನರಿಗೆ ಕನ್ನಡ ಭಾಷೆ ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸೊ ಅದು ಗೊತ್ತಿದ್ದು ಮಾತಾಡಿ, ಕನ್ನಡ ಭಾಷೆಯನ್ನ ತಿಳಿದುಕೊಳ್ಳಿ. ಪಂಪ, ರನ್ನ, ಹರಿಹರ, ರಾಘವಾಂಕ, ಪೊನ್ನ, ಜನ್ನ, ಮುದ್ದಣ, ಈ ಹೆಸರನ್ನಾದ್ರೂ ನೀವು ಕೇಳಿದ್ದೀರಾ? ಈ ಭಾಷೆ ಯಾವಾಗ ಹುಟ್ಟಿತು ಅಂತ ಗೊತ್ತಾ? ಕನ್ನಡ ಭಾಷೆಯ ಮೊದಲ ಗ್ರಂಥ ಯಾವುದು ಅಂತ ಗೊತ್ತಾ? ಕನ್ನಡ ಭಾಷೆ ಹುಟ್ಟಿ ಬೆಳೆದದ್ದು ಹೇಗೆ ಅಂತ ಗೊತ್ತಾ? ಯಾವುದು ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ. ಆದ್ರೆ ರಾಜಕಾರಣ ಗೊತ್ತಿಲ್ಲ. ಈ ರಾಜಕಾರಣ ಯಾಕೆ ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಸೊ ಅದ್ರ ಜೊತೆಗೆ ಅವರು ವಿಜಯೇಂದ್ರ ಅವರು ಏನು ಟ್ವೀಟ್ ಮಾಡಿದ್ದಾರೆ, ಅದರಲ್ಲಿ ಭಾರತವೂ ಸೇರಿದಂತೆ ವಿಶ್ವದ 10 ಹಲವು ಕಡೆಗಳಲ್ಲಿ ಕನ್ನಡದ ಹೆಗ್ಗುರುತುಗಳು ಶತಶತಮಾನಗಳಿಂದಲೂ ಪಡಿಮೂಡಿವೆ. ಎಸ್, ಕನ್ನಡದ ಹೆಗ್ಗುರುತುಗಳಿವೆ, ತಮಿಳು ಹೆಗ್ಗುರುತುಗಳಿವೆ, ಮಲಯಾಳಿ ಹೆಗ್ಗುರುತುಗಳಿವೆ, ತೆಲುಗು ಹೆಗ್ಗುರುತುಗಳಿವೆ. ಜಗತ್ತಿನ ಭಾಷೆಗಳಲ್ಲಿ ಕನ್ನಡದ ಸರ್ವಶ್ರೇಷ್ಠ ಮಾನ್ಯತೆ ಇದೆ. ಕನ್ನಡದ ಸರ್ವಶ್ರೇಷ್ಠ ಮಾನ್ಯತೆಯನ್ನು ಅವರು ನಿರಾಕರಣೆ ಮಾಡಿಲ್ವಲ್ಲ. ಕಮಲ್ ಹಾಸನ್ ಎಲ್ಲಿ ನಿರಾಕರಣೆ ಮಾಡಿದ್ದಾರೆ? ಕನ್ನಡ ಥರ್ಡ್ ಕ್ಲಾಸ್ ಭಾಷೆ ಅಂತ ಹೇಳಿದ್ದಾರೆ? ಹೇಳಿಲ್ಲ ಅವರು. ಕನ್ನಡ ಭಾಷೆಯನ್ನು ಅವಮಾನ ಮಾಡಿಲ್ಲ ಅವರು. ಭಾಷೆ ಹುಟ್ಟಿನ ಬಗ್ಗೆ ಅವರು ತಪ್ಪು ತಿಳುವಳಿಕೆಯಿಂದ ಹೇಳ್ದಂಗೆ, ಅವರ ತಿಳುವಳಿಕೆ ತಪ್ಪು ಅನ್ನೋದನ್ನು ನಾವು ಅವ್ರಿಗೆ ಕನ್ವಿನ್ಸ್ ಮಾಡೋದು. ಕನ್ನಡ ಭಾಷೆ ತಮಿಳರಿಂದ ಹುಟ್ಟಿಲ್ಲ ಅಂತ ಹೇಳಿ ನಾವು ಆಧಾರ ಸಮೇತ ಹೇಳಿ ಅದನ್ನ ಮಾಡಬೇಕಾಗಿದೆ. ಕನ್ನಡ ಭಾಷೆ ಹೇಗೆ, ಈಗ ಇನ್ನೊಂದು ವಾದ ಇದೆ. ಸೊ ಮರಾಠಿ ಭಾಷೆ ಇದೆಯಲ್ಲ, ಮರಾಠಿಗೆ ಮೂಲ ಕನ್ನಡ ಅಂತ ಹೇಳ ಆ ವಾದಗಳಿವೆ. ಸೊ ಭಾಷೆಗೆ ಸಂಬಂಧಪಟ್ಟ ಇಂಥ ಹಲವು ವಾದಗಳಿವೆ.
ನೀವು ಮರಾಠಿ ಮತ್ತು ಕನ್ನಡದ ನಡುವೆ ಬಹಳಷ್ಟು ಸಮಾನವಾದ ಶಬ್ದಗಳಿವೆ, ಅದು ನಮ್ಗೆ ಗೊತ್ತಿರಬೇಕು. ಅದರಂತ ಕನ್ನಡ ದೇವರು ಮರಾಠಿಗೆ ಹೋದಾಗ ಏನು ಪಂಡರಪುರದ ವಿಠ್ಠಲ ಕಾನಡಿ ವಿಠ್ಠಲ ಅಂತಾರೆ, ಕನ್ನಡದ ವಿಠ್ಠಲ ಅಂತ. ಭಾಷೆಗಳು ಇರುವ ಬಗೆ ಹಾಗೆ, ಭಾಷೆಗಳು ಬೆಳೆಯುವ ಬಗೆ ಹಾಗೆ ಅಲ್ವಾ? ಸೊ ಅದರ ಜೊತೆಗೆ ಸಂಕುಚಿತ ವ್ಯಕ್ತಿತ್ವ ಇರುವ ದುರಭಿಮಾನಿ ಅಂತ ಕರೀತಾರೆ ವಿಜಯೇಂದ್ರ. ಸಂಕುಚಿತ ವ್ಯಕ್ತಿತ್ವವಿರುವ ಅವರು ಒಂದು ಸಂಕುಚಿತವಾದ ವ್ಯಕ್ತಿತ್ವವನ್ನ ಅಲ್ಲಿ ವ್ಯಕ್ತಪಡಿಸಲೇ ಇಲ್ಲ, ಹೇಳಲೇ ಇಲ್ಲ. ಕನ್ನಡ ಭಾಷೆಯ ಹುಟ್ಟಿನ ಬಗ್ಗೆ ಒಂದು ಸಾಲನ್ನ ಅವರು ಪ್ರಸ್ತಾಪಿಸಿದ್ದಾರೆ, ಅದು ತಪ್ಪು, ಅದು ಸರಿಯಾದುದಲ್ಲ. ಅಲ್ಲಿ ನೀವು ಎಲ್ಲಿ ಕನ್ನಡದ ಋಣ ತಮ್ಮ ಮೇಲಿದೆ, ಔದಾರ್ಯತೆ ಮರೆತಿದ್ದೀರಿ, ಉಪಕಾರ ಸ್ಮರಣೆ ಇಲ್ಲ, ಇಂತಹ ಮಾತುಗಳನ್ನ ಅವ್ರು ಆಡ್ತಾ ಇದ್ದಾರೆ. ಸೊ ಒಂದು ಕನ್ನಡ ಹೋರಾಟಗಾರರು ಮಾತನಾಡ್ತಾ ಇದ್ದಾರೆ, ಎಸ್, ಅವರಿಗೆ ಅದನ್ನು ಹೇಳ್ಬೇಕಾಗಿದೆ. ಆದರೆ ಈ ವಿಜಯೇಂದ್ರ ಅಶೋಕ್ ಅವರು ಮಾತನಾಡುವ ಮೂಲಕ ಇದನ್ನು ಸಂಪೂರ್ಣವಾಗಿ ರಾಜಕೀಕರಣಗೊಳಿಸಿದ್ದಾರೆ. ನೀವು ಇವರ ಹೇಳಿಕೆಯನ್ನು ಗಮನಿಸಿ. ಅಶೋಕ್ ಅವರು ತಮಿಳುನಾಡು ಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ರಾಹುಲ್ ಗಾಂಧಿ ಅವರಿಗೆ ಆಪ್ತರಾಗಿರುವ ಕಮಲ ಹಾಸನ್ ಅಂತ ಹೇಳ್ತಾರೆ. ರಾಹುಲ್ ಗಾಂಧಿಗೆ ತಮಿಳುನಾಡು ಮುಖ್ಯಮಂತ್ರಿಗೆ ಏನ್ ಸಂಬಂಧ? ಇಂಡಿವಿಜುವಲ್ ಹೇಳಿಕೆಗಳು ಅವರ ಮೂಲಕ ನೀವು ಹೇಳಿಸುತ್ತೀರಾ, ಕೇಳಿಸುತ್ತೀರಾ? ಈ ಕ್ಷುಲ್ಲಕ ಮನಸ್ಥಿತಿ ಇದೆಯಲ್ಲ, ಇದು ಮೂರನೇ ದರ್ಜೆಯ ಮನಸ್ಥಿತಿ. ರಾಜಕಾರಣಕ್ಕೆ ಸಂಬಂಧ ಇಲ್ಲ. ರಾಜಕಾರಣಕ್ಕೆ ಯಾಕೆ ಎಳಿತಿದ್ದಾರೆ ನಮ್ಗೆ ಗೊತ್ತು. ಯಾಕಂದ್ರೆ ಒಂದು ಇವರು ಸಂಪೂರ್ಣವಾಗಿ ಕಮಲ್ ಹಾಸನ್ ಈ ಹಿಂದುತ್ವದ ವಿರೋಧಿ ಆಗಿದ್ದಾರೆ. ಅವರು ಹಿಂದುತ್ವದ ವಿರೋಧಿ, ಬಿಜೆಪಿಯನ್ನ ಅವರು ಕಟು ಟೀಕಾಕಾರರಾಗಿ, ಆದ್ರಿಂದ ಬಿಜೆಪಿಯ ಜನ ಕಮಲ್ ಹಾಸನ್ ಮೇಲೆ ದಾಳಿ ನಡೆಸುವುದಕ್ಕೆ ವಿಷಯಕ್ಕಾಗಿ ಕಾಯ್ತಾ ಇದ್ದಾರೆ. ಯಾವ್ದಾರು ಒಂದ್ ಸಿಗ್ಬೇಕು, ಜಾಡಿಸ್ಬೇಕು. ಯಾಕಂದ್ರೆ ಅವ್ರು ಹಿಂದುತ್ವದ, ಅವರ ಹಿಂದುತ್ವದ ಅಂದ್ರೆ ಅವರು ಹಿಂದೂ ವಿರೋಧಿ ಅಲ್ಲ. ಹಿಂದುತ್ವ ಮತ್ತು ಹಿಂದೂ ಎರಡರ ನಡುವೆ ವ್ಯತ್ಯಾಸ ಇದೆ. ಹಿಂದುತ್ವ ಅನ್ನುವುದು ಬಿಜೆಪಿ ಪ್ರಣೀತವಾದ ಅದೊಂದು ರಾಜಕೀಯ ಅಸ್ತ್ರ ಆಗಿದೆ. ಇದು ಧರ್ಮಕ್ಕೆ ಸಂಬಂಧಪಟ್ಟೇ ಇಲ್ಲ. ಬಿಜೆಪಿ ಹಿಂದುತ್ವ ರಿಲಿಜನ್ಗೆ ಸಂಬಂಧಪಟ್ಟದಲ್ಲ, ಅದು ರಾಜಕೀಯ ಅಸ್ತ್ರ. ಸೊ ಆ ರಾಜಕೀಯ ಅಸ್ತ್ರವನ್ನ ಕಮಲ್ ಹಾಸನ್ ವಿರೋಧಿಸುತ್ತಾರೆ ಅನ್ನುವ ಕಾರಣಕ್ಕೆ ಅವರಿಗೆ ಎಳೆದು ಬಿಟ್ಟು ಇದನ್ನ ರಾಜಕೀಕರಣಗೊಳಿಸುವ ಒಂದು ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಸೊ ಭಾಷೆ ಅನ್ನೋದು ಎಂತಹದು, ಭಾಷೆಯ ನಡುವೆ ಇರುವ ಸಂಬಂಧ ಏನು, ಭಾಷೆ ಹೇಗೆ ಬೆಳೆಯುತ್ತೆ, ಇಂಥದ್ರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ರಸ್ತೆಯಲ್ಲಿ ನಿಂತು ಘೋಷಣೆ ಮಾಡಿದ ಬಗೆಹರಿಯಲ್ಲ. ಈಗ ಕಮಲ್ ಹಾಸನ್ನ ನೀವು ಬಹಿಷ್ಕಾರ ಮಾಡ್ತೀರಿ, ಮಾಡಬೇಕು ಅಂತ ಹೇಳಿ, ನಂತರ what will do? ಆ ಮೂಲಕ ಕಮಲ್ ಹಾಸನ್ ಬಹಿಷ್ಕಾರ ಮಾಡುವ ಮೂಲಕ ಕನ್ನಡ ಭಾಷೆಯ ತಮಿಳಿನ ಮೂಲ ಅಂತ ಪ್ರೂವ್ ಮಾಡೋಕ್ಕಾಗತ್ತೆ ನೀವು? Is it possible? ಸಾಧ್ಯ ಇದೆಯಾ ಅದು? ಸೊ ಕನ್ನಡ ಭಾಷೆ ವಿಶ್ವದ ಎಲ್ಲ ಭಾಷೆಗೂ ಮೂಲ ಅಂತ ಹೇಳಕ್ಕಾಗತ್ತೆ ನೀವು?
ಅದು ಭಾಷಾ ವಿಜ್ಞಾನ, ಅದರ ಬಗ್ಗೆ ಇರುವುದನ್ನು ನಾವು ತಿಳಿಸ್ಬೇಕು. ಅದು ಹೇಗೆ ಅಂತ ತಿಳಿಸ್ಬೇಕು, ವಿವರಿಸ್ಬೇಕು. ಗೊತ್ತಿಲ್ಲದಿದ್ದವರಿಗೆ ಅದನ್ನ ಗೊತ್ತುಪಡಿಸುವ ಕೆಲಸ ಮಾಡಬೇಕು. ಈ ಎಲ್ಲ ಕುರಿತು ಕನ್ನಡ ಭಾಷೆ ಇತಿಹಾಸದ ಬಗ್ಗೆ ತಿಳಿಸುವ ಸೆಮಿನಾರ್ಗಳಾಗಲಿ, ಎಷ್ಟು ಪುರಾತನವಾದ್ದು ಕನ್ನಡ ಭಾಷೆ, ಸೆಮಿನಾರ್ಗಳ ವ್ಯವಸ್ಥೆ ಮಾಡಿ, ಚರ್ಚೆಗಳ ವ್ಯವಸ್ಥೆ ಮಾಡಿ. ದ್ರಾವಿಡ ಭಾಷೆಗಳು ಹೇಗೆ, ದ್ರಾವಿಡ ಸಂಸ್ಕೃತಿ ಯಾವುದು ಅದನ್ನು ನೋಡಿ. ಸೊ ದ್ರಾವಿಡ ದಕ್ಷಿಣ ಭಾರತದ ಭಾಷೆಗಳ ನಡುವೆ ಕೊಡಕೊಳ್ಳುವಿಕೆ ಇದೆ ಮತ್ತು ಅದನ್ನ ನಿರ್ದಿಷ್ಟವಾಗಿ ಈ ಭಾಷೆ ಮೂಲ ಮೊದಲು ಹುಟ್ಟಿದ್ದು, ಈ ಭಾಷೆ ಕೊನೆಗೆ ಹುಟ್ಟಿದ್ದು ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ತಮಿಳು ಕೂಡ ತುಂಬಾ ಪುರಾತನವಾದ ಭಾಷೆ. ಹಾಗೆ ನೋಡಿದ್ರೆ ತಮಿಳಿನ ಮೊದಲ ಗ್ರಂಥ ಏನಿದೆ ಅದು ಕನ್ನಡದ ಮೊದಲ ಗ್ರಂಥಕ್ಕಿಂತ ಮೊದಲು ಬಂದದ್ದು ಅಂತ ವಾದ. ಅದು ಸ್ಪ್ರೆಡ್ ಆದದ್ದು, ಆ ಲ್ಯಾಂಗ್ವೇಜ್ ಸ್ಪ್ರೆಡ್ ಆಗಿದೆ. ಕನ್ನಡ ಕೂಡ ಸ್ಪ್ರೆಡ್ ಆಗಿದೆ, ಹಾಗೇನೆ ತೆಲುಗು ಕೂಡ ಇದೆ. ಇದನ್ನ ಒಂದು ವೈಚಾರಿಕ ಮನೋಸ್ಥಿತಿಯಿಂದ ನಾವು ಇದನ್ನ ಗ್ರಹಿಸ್ಬೇಕು. ಹೋರಾಟದ ಮೂಲಕ, ಕೂಗಾಟದ ಮೂಲಕ ಸತ್ಯನ ಸುಳ್ಳು ಅಂತ ಮಾಡೋಕ್ಕಾಗಲ್ಲ, ಸುಳ್ಳನ್ನು ಸತ್ಯ ಮಾಡೋಕ್ಕಾಗಲ್ಲ. ಘೋಷಣೆಗಳನ್ನ ಕುಡಿದು ಯಾವ್ದೋ ಬಹಿಷ್ಕಾರ ಹಾಕೋದು, ಇನ್ನೊಂದು ಮಾಡ್ತೀವಿ ಅನ್ನೋದು, ಅದಕ್ಕೆ ರಾಜಕೀಯ ಒಂದು ತಿರುವು ಕೊಡೋದು, ಇದು ಸ್ವೀಕಾರಾರ್ಹ ಅಲ್ಲ. ಆ ಮೂಲಕ ನೀವು ಕನ್ನಡ ಭಾಷೆಯನ್ನು ಉಳಿಸಲಾರಿ. ಆ ಮೂಲಕ ನೀವು ಕನ್ನಡ ಭಾಷೆಯ ಪುರಾತನವಾದ ಅದರ ಇತಿಹಾಸವನ್ನ ನೀವು ತಿಳಿಸ್ಕೊಡ್ಲಾರ್ರಿ. ಅದಕ್ಕಾಗಬೇಕಾದ್ದು ಕನ್ನಡ ಭಾಷೆಯ ಓದು, ತಿಳುವಳಿಕೆ, ಅದರ ಇತಿಹಾಸ. ಪಂಪ ಯಾವಾಗ ಮಾತಾಡದ, ಏನ್ ಹೇಳ್ದ, ಪಂಪ ಏನ್ ಹೇಳ್ದ, ಆ ರಂಕುಶ ಬಿಟ್ಟೊಡಂ ನೆನೆವದನ್ನ ಮನಂ ಬನವಾಸಿ ದೇಶಮಂ ಅಂದ ಅಲ್ವಾ? ಅದರ ಜೊತೆಗೆ ಕನ್ನಡದ ಮೊದಲ ಗ್ರಂಥಗಳು ಯಾವ್ಯಾವಿದ್ವು, ಹೇಗಿದ್ವು ಅಲ್ವಾ? ರನ್ನ, ಹರಿಹರನ ರಗಳೆ ಗೊತ್ತಾ? ವಿಕ್ರಮಾರ್ಜುನ ವಿಜಯ ಯಾರು ಬರ್ದದ್ದು ಗೊತ್ತೋ? ಹೇಳ್ತೀರೋ ನೀವು? ಮುದ್ದಣ ಅಟ್ಲೀಸ್ಟ್ ಮುದ್ದಣ ಬರೆದು ಓದಿದಿರೋ? ಮುದ್ದಣ ಮನೋರಮಯ್ಯರ ಸಲ್ಲಾಪ ಅನ್ನೋದು ಅದಾರು ಗೊತ್ತಾ ನಿಮ್ಗೆ? ಯಾವ್ದಾರು ಗೊತ್ತಾ ನಿಮ್ಗೆ? ಯಾವುದು ಗೊತ್ತಿಲ್ಲ. ಕನ್ನಡ ಭಾಷೆಯ ಇತಿಹಾಸ ಯಾವುದು ಗೊತ್ತಿಲ್ಲ. ಆದ ತಕ್ಷಣ ಅದಕ್ಕೆ ರಾಜಕೀಯಕರಣಗೊಳಿಸಿ, ರಾಜಕೀಯಗೊಳಿಸಿ ಯಾರನ್ನೋ ಒಬ್ಬನ ಟಾರ್ಗೆಟ್. ಅದಕ್ಕೆ ಉದ್ದೇಶ ರಾಜಕೀಯ ಉದ್ದೇಶ ಹೊರತು ಭಾಷೆ ಅಲ್ಲ, ಅಲ್ವೇ ಅಲ್ಲ. ಇನ್ನು ಕನ್ನಡ ಹೋರಾಟಗಾರರು ಅವರ ಹೋರಾಟದ ನಡುವೆ ಭಾಷೆಯನ್ನು ಉಳಿಸುವ ಬೆಳೆಸುವ ಕೆಲಸವನ್ನು ಮಾಡಬೇಕು ಹೋರಾಟಗಾರರು. ಮೊದಲು ಕನ್ನಡ ಕಾರ್ಯಕರ್ತರಿಗೆ ಭಾಷೆಯನ್ನು ಕಲಿಸಿಕೊಡುವ ಕೆಲಸ ಆಗ್ಬೇಕು, ತಿಳಿಸಿಕೊಡುವ ಕೆಲಸ. ಕಲಿಸುವುದು, ತಿಳಿಸುವುದು, ವಿಶ್ಲೇಷಿಸುವುದು, ವಿಮರ್ಶಿಸುವುದು.
ನಮ್ಮ ಕನ್ನಡ ಭಾಷೆ ಪುರಾತನ ಹೌದೋ ಅಲ್ವೋ ಅನ್ನುವ ತೀರ್ಮಾನವನ್ನ ಇಲ್ಲಿ ಯಾರು ನಾಲ್ಕು ಜನ ಕೂತ್ಕೊಂಡು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಕಮಲ್ ಹಾಸನ್ ಹೇಳುವ ಮೂಲಕ ಕನ್ನಡ ಭಾಷೆಯ ಇತಿಹಾಸ ಬದಲಾಗಲ್ಲ. ಕಮಲ್ ಹಾಸನ್ ಸ್ಟೇಟ್ಮೆಂಟ್ ಮೇಲೆ ನಿಂತಿಲ್ಲ. ಕನ್ನಡ ಭಾಷೆ ಕನ್ನಡ ಕಮಲ್ ಹಾಸನ್ ಸ್ಟೇಟ್ ಮೇಲೆ ನಿಂತಿದೆ ಅಂತ ಆದ್ರೆ ಆ ಭಾಷೆ ಎಷ್ಟು ದುರ್ಬಲವಾಗಿದೆ ಅಂತ. ಕಮಲ್ ಹಾಸನ್ ಏನೋ ಒಂದು ಹೇಳಿಕೆ ಕೊಟ್ಟ ಅನ್ನುವ ಕಾರಣಕ್ಕಾಗಿ ನಾವು ಅದನ್ನ ಒಂದು ರಾಷ್ಟ್ರೀಯ ವಿವಾದವನ್ನಾಗಿ ಪರಿವರ್ತಿಸಿದ್ರೆ ಅದರಿಂದ ಏನೂ ಸಾಧನೆ ಮಾಡಲಾರೆ. ನಾಳೆನೆ ಮಾಡಿಸ್ಬಿಡಿ, ಕಮಲ್ ಹಾಸನ್ ಅವರನ್ನ ಕರ್ನಾಟಕಕ್ಕೆ ಬರದಂತೆ ಮಾಡಿ, ಯಾವ ಯಾವ ರೀತಿ ಮಾಡ್ಬೇಕ ಮಾಡಿ, ಚಿತ್ರರಂಗ ಅವ್ರ ಸಿನಿಮಾನೇ ನೋಡ್ಬೇಡಿ ಮಾಡಿ, ಅದರಿಂದ ಏನ್ ಸಾಧನೆ ಮಾಡ್ತೀರಿ ನೀವು? ಮೊದಲು ನೀವು ಕನ್ನಡ ಭಾಷಾ ಇತಿಹಾಸವನ್ನು ತಿಳ್ಕೊಳ್ಳಿ, ಸ್ವಲ್ಪ ಓದಿ ಅರ್ಥ ಮಾಡ್ಕೊಳ್ಳಿ, ಭಾಷೆಗಳ ನಡುವಿನ ಕೊಡಕೊಳ್ಳುವಿಕೆಯ ಸಂಬಂಧದ ಬಗ್ಗೆ ಮಾಡಿ, ಹೇಗೆ ದ್ರಾವಿಡ ಭಾಷೆಗಳು ಹುಟ್ಟಿತು, ಹೇಗೆ ಭಾಷೆ ನಂತರ ಡಿವೈಡ್ ಆಯಿತು, ಎಲ್ಲ ಭಾಷೆಗಳಿಗೆ ಮೂಲ ಭಾಷೆ ಯಾವುದು, ಸಂಸ್ಕೃತ ಅನ್ನೋದು ನಿಜಾನ ಅಲ್ವಾ, ಅದಕ್ಕಿಂತ ಮೊದಲು ಬೇರೆ ಭಾಷೆ ಇತ್ತ ಅಲ್ವಾ, ಬ್ರಾಹ್ಮಿ ಮೂಲ ಭಾಷೆ ಆಗಿತ್ತ, ಅದಾದ ಮೇಲೆ ಭಾಷೆಗಳು ಹೇಗೆ ಟಿಸಿಲು ಹೊಡೆದು ಟಿಸಿಲು ಹೊಡೆದು ಟಿಸಿಲು ಹೊಡೆದು ಬೇರೆ ಬೇರೆಯಾಗಿ ಬೇರೆ ಬೇರೆ ಭಾಷೆಗಳಾದವು ಗೊತ್ತಾ? ಓದಿದರೆ ಗೊತ್ತಾಗುತ್ತೆ. ಕೂತು ಘೋಷಣೆ ಮಾಡಿ ರಾಜಕೀಯ ಹೇಳಿಕೆಗಳನ್ನು ಕೊಟ್ಟರೆ ಏನು ಗೊತ್ತಾಗಲ್ಲ. ಒಂದು ಸ್ಥಿತಿಯನ್ನು ರಾಜಕೀಯ ಕಾರಣಕ್ಕಾಗಿ ಬಳಸಿಕೊಳ್ಳೋದು, ಉಪಯೋಗಿಸಿಕೊಳ್ಳೋದು. ಆದ್ರಿಂದ ಕನ್ನಡವನ್ನ ನಿಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಬಳಸಿಕೊಳ್ಳುವ, ಉಪಯೋಗಿಸಿಕೊಳ್ಳುವುದನ್ನು ನಿಲ್ಲಿಸಿ. ನಿಮಗೆ ಕಮಲ್ ಹಾಸನ್ ಮೇಲೆ ಸಿಟ್ಟಿದ್ರೆ ತೀರ್ಸ್ಕೊಳ್ಳಿ, ಹೇಗ್ ಬೇಕಾ ಹಾಗೆ ತೀರ್ಸ್ಕೊಳ್ಳಿ. ಆದ್ರೆ ಸತ್ಯವನ್ನು ಸುಳ್ಳು ಮಾಡೋದಾಗ್ಲಿ, ಸುಳ್ಳನ್ನು ಸತ್ಯ ಮಾಡೋದಾಗ್ಲಿ ಯಾರಿಗೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಆದ್ರಿಂದ ಮೊದಲು ಕನ್ನಡ ಭಾಷಾ ಇತಿಹಾಸವನ್ನ ತಿಳಿಸುವ ಕೆಲಸ ಆಗ್ಬೇಕು. ಸರ್ಕಾರನೂ ಆ ಕೆಲಸ ಮಾಡ್ಬೋದು, ಸರ್ಕಾರನೂ ಮಾಡ್ಬೇಕು ಅದನ್ನು. ಕನ್ನಡ ಭಾಷೆ ಎಷ್ಟು ಪುರಾತನ. ಆದರೆ ಇವತ್ತಿನ ಬಹುತೇಕ ಪಠ್ಯಕ್ರಮದಲ್ಲಿ ಇದ್ಯಾವುದೂ ಇಲ್ಲ. ಈಗಿನ ಪಠ್ಯಕ್ರಮಗಳೇ ಸಂಪೂರ್ಣವಾಗಿ ಬದಲಾಯಿಸಬೇಕು. ಅದು ನಿಮ್ಮ ಜ್ಞಾನ ಭಂಡಾರವನ್ನ ಹೆಚ್ಚಿಸಲ್ಲ. ಇವತ್ತಿನ ಶಿಕ್ಷಣ ನಿಮ್ಮನ್ನ ಆ ಕ್ಷಣಕ್ಕೆ ಬೇಕಾದ ಒಂದು ವಸ್ತುವಾಗಿ ಅದು ಸಿದ್ಧಪಡಿಸಿ ಬಿಡುತ್ತೆ ಅಷ್ಟೆ. ಜ್ಞಾನವನ್ನು ಬೆಳೆಸಲ್ಲ. ಜ್ಞಾನವನ್ನ ಬೆಳೆಸಿಕೊಳ್ಳೋದಕ್ಕೆ, ನಾವು ಜ್ಞಾನವಂತವರಾಗುವುದಕ್ಕೆ ತಿಳ್ಕೋಬೇಕಾಗಿದೆ. ನೀವು ನಿಜವಾದ ಜ್ಞಾನವಂತರಾದರೆ ಕಮಲ್ ಹಾಸನ್ ಯಾವುದೋ ಒಂದು ಹೇಳಿಕೆಯಿಂದ ನೀವು ಅಧೀರರಾಗಬೇಕಾಗಿಲ್ಲ. ಕನ್ನಡ ಕನ್ನಡವೇ. ಅದಕ್ಕೆ ಕಮಲ್ ಹಾಸನ್ ಅಂತ 1000 ಜನ ಬಂದು ಹೇಳಿದ್ರು ನಮ್ಮ ಪುರಾತನ ಭಾಷೆಯ ಇತಿಹಾಸವನ್ನು ಬದಲಿಸಕ್ಕಾಗಲ್ಲ. ಹಾಗೇನೆ ನೀವು ಕೂಗಾಟ ಮಾಡಿದ್ರು ಇತಿಹಾಸ ಬದಲಿಸಕ್ಕಾಗಲ್ಲ, ನೀವು ಘೋಷಣೆ ಮಾಡಿದ್ರು ಇತಿಹಾಸ ಬದಲಾಯಿಸಕ್ಕಾಗಲ್ಲ.
ಕಮಲ್ ಹಾಸನ್ ಅಂತವ್ರನ್ನ ನೀವು ಬಹಿಷ್ಕರಿಸಿದ್ರು ನೀವು ಇತಿಹಾಸ ಬದಲಾಯಿಸಕ್ಕಾಗಲ್ಲ. ಆ ಅರಿವು ನಿಮಗೆ ಇರಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನಿಮ್ಮ ಪ್ರೀತಿ ನನ್ನ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.